ನಮಸ್ಕಾರ ಜೋರು, ನಾನು ನಿಮ್ಮ mandya huduga ಶಿವಕುಮಾರ್. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಸಂಗಮಕ್ಕೆ ಹೋಗಿದ್ದೀವಿ. ಸೊ ಇದು ಸೆಕೆಂಡ್ ಟೈಮ್ ಬಂದಿರೋದು ನಾವು ಸಂಗಮಗೆ. ಬನ್ನಿ, ನೋಡ್ತಾ ಇದ್ದೀರಲ್ಲ. ಬಟ್ ಏನಂದರೆ ಲಾಸ್ಟ್ ಟೈಮ್ಗಿನ ಈ ಸಲ ವಾಟರ್ ಕಡಿಮೆ ಆಗಿದೆ. ಅದೇನು ಏನಪ್ಪ ಅಂದರೆ ನಮ್ಮ ಟೀಮ್ ಜೊತೆ ಬಂದಿದ್ದೀವಿ. ನನ್ನ ತಂಗಿ, ನಮ್ಮ ವೈಫ್ ಎಲ್ಲ ಬಂದಿದ್ದಾರೆ. ಸೊ ಅವರೆಲ್ಲ ನೀರೆಲ್ಲ ಆಲ್ರೆಡಿ ಇಳಿದು ಜಾಲಿಯಾಗಿ ಆಟ ಆಡ್ತಿದ್ದಾರೆ. ನಮಗೇನಂದರೆ ಈ ಥರ ಎಲ್ಲ ಇದ್ರೆ ಆಗಲ್ಲಪ್ಪ, ಒಂದು ಸ್ವಲ್ಪ ಬಾವಿ ಥರ ಆಳವಾಗಿದ್ದರೆ ಬಿದ್ದು ಈಜು ಗೀಜಾರ ಹೊಡಿಬೋದು. ಇದರಲ್ಲೆಲ್ಲ ತೇಲಾಡಿದ್ರೆ ಅಷ್ಟೊಂದು ಕಂಫರ್ಟ್ ಇರೋದಿಲ್ಲ. ಸೊ ಹಂಗಾಗಿ ನಾವು ಜಾಸ್ತಿ ಒಳಗೆ ಇಳಿಯೋಕೆ ಹೋಗಿಲ್ಲ, ಸೈಡಲ್ಲಿ ನಿಂತಿರ್ತೇವೆ. ಸೊ ಬನ್ನಿ, ಸುತ್ತ ನೇಚರೆಲ್ಲ ನೋಡೋಣ. ಏನಂದರೆ ಗುರು, ಅಕ್ಕಪಕ್ಕ ಎಲ್ಲ ನೇಚರ್ ಮಸ್ತಾಗಿದೆ. ಈ ಕಡೆ ಏನಾರ ನೀವು ಟ್ರಿಪ್ ಹೋಯ್ತು ಅಂದರೆ ಒನ್ ಡೇ ಪ್ಲಾನಿಂಗಲ್ಲಿ ಸಂಗಮ, ಚುಂಚಿ ಫಾಲ್ಸು, ಮೇಕೆದಾಟು, ಅಲ್ಲಿಂದ ಬಂದ್ಬಿಟ್ಟದ್ದೇ ಶಿವಗಿರಿ ಬೆಟ್ಟ, ಇವೆಲ್ಲ ನಿಯರ್ ಇದೆ ನೋಡಪ್ಪ. ಒನ್ ಡೇಲಿ ಆರಾಮಾಗಿ ಕವರ್ ಮಾಡ್ಕೊ ಬರ್ಬೋದು ಒಂದಿನದಲ್ಲಿ. ಸೊ ಇನ್ನೊಂದೇನಂದರೆ ಇವೆಲ್ಲ ಒಂದೊಂದು 5 kilometre, 7 kilometre, 8 kilometre ಸಮಥಿಂಗೆಲ್ಲ ಇರೋದ್ರಿಂದ ಟ್ರಾವೆಲಿಂಗ್ ಅಷ್ಟೊಂದೇನು ರಿಸ್ಕ್ ಅನ್ಸೋದಿಲ್ಲ. ಜೊತೆಗೆ ಒಂದು ಸ್ವಲ್ಪ ಘಾಟ್ ಸೆಕ್ಷನಲ್ಲೇ ಇರೋದ್ರಿಂದ ಒಳ್ಳೆ ಎಂಜಾಯ್ಮೆಂಟ್ ಇರುತ್ತೆ. ಸೊ ಬೈಕಲ್ಲಿ ಹೋದ್ರೂ ಬೆಸ್ಟೇನೆ, ಕಾರಲ್ಲಿ ಹೋದ್ರೂ ಬೆಸ್ಟೇನೆ. ಬಟ್ ಡ್ರೈವ್ ಮಾಡ್ಬೇಕಾದ್ರೆ ಹುಷಾರಾಗಿ ಮಾಡಿ ಅಷ್ಟೇ. ಇವಾಗ ನಾವೇನು ನೋಡ್ತಿದ್ದೀವಿ, ಇದು ಬಂದ್ಬಿಟ್ಟಿದೆ ಸಂಗಮ. ಲಾಸ್ಟ್ ಟೈಮ್ ನಾನು ಇಲ್ಲಿ ಹೋಗಿದ್ದಾಗ ಫುಲ್ಲು ವಾಟ್ರ್ ಬಂದಿತ್ತು, ಇಲ್ಲಿವರೆಗೆಲ್ಲ ಬಿಟ್ಟೇ ಇರಲಿಲ್ಲ. ಮೇಲ್ಗಡೆನೇ ಸ್ವಲ್ಪ ಲಾಕ್ ಮಾಡಿದ್ರು, ಅಲ್ಲೆಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ಇರ್ತಾರಲ್ಲ, ಸೊ ಅವರೆಲ್ಲ ಕಳಿಸಿರ್ಲಿಲ್ಲ, ಹೋಗೋಕೆ ಹೋಗ್ಬೇಡಿ ಅಂದ್ಬಿಟ್ಟು. ಬಟ್ ಈ ಸಲ ಏನು ಅಂದರೆ ನಾವೇನು ನೋಡ್ತಿದ್ದೀವಿ, ಇದು ಸಂಗಮ. ಆ ಕಡೆ ಹೋದರೆ ತಮಿಳ್ನಾಡು ಬಾರ್ಡ್ರಿಗೆ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಇಲ್ಲಿಂದ ಇನ್ನೊಂದು 5 ಕಿಲೋಮೀಟ್ರು ಮತ್ತೆ ಬ್ಯಾಕ್ ಸೈಡ್ ಹೋಗಿ ಹೋದರೆ ಮೇಕೆದಾಟಕ್ಕೆ ಹೋಗುತ್ತೆ. ಮತ್ತೆ ಇನ್ನೊಂದು 3 ಕಿಲೋಮೀಟ್ರ್ ಮುಂದೆ ಹೋದರೆ ಚುಂಚಿ ಫಾಲ್ಸ್ ಹೋಗುತ್ತೆ. ಸೊ ಅಲ್ಲಿ ಸಿಗ್ನಲ್ ಇಶ್ಯೂ ಇರುತ್ತೆ. ಮ್ಯಾಪನ್ನು ಇಲ್ಲೇ ಸೆಟ್ ಮಾಡ್ಕೊಂಡಿರಿ. ಆಫ್ಟರ್ ಅಲ್ಲೋಗಿ ಹೋಗೋದಕ್ಕೂ ಈಸಿ ಆಗುತ್ತೆ, ಏನಿಲ್ಲ. ಕೆಲವು ಕಡೆ ಸಿಗುತ್ತೆ, ಕೆಲವು ಕಡೆ ಸಿಗೋಲ್ಲ. ನಂದು ಏರ್ಟೆಲ್ ಆಗಿರೋದ್ರಿಂದ ಒಂದು ರೇಂಜಿಗೆ ಅಲ್ಲಿ ಸಿಕ್ತು ಗುರು. ಬಟ್ ಇವಾಗ ನಾವೇನು ನೋಡ್ತಿದ್ದೀವಿ, ಇಲ್ಲಿ ಫುಲ್ಲು ನೀರು ಕಮ್ಮಿ ಆಗಿದೆ, ಸೆಂಟ್ರಲ್ ಹರಿತಿದೆ, ಅಲ್ಲಿವರೆಗೂ ಬಿಡೋದಿಲ್ಲ. ಸುತ್ತ ಹಗ್ಗ ಕಟ್ಟಿದ್ದಾರೆ ಆ ಕಡೆ. ಇಲ್ಲಿವರೆಗೂ ಹೋಗಿ ಒಳಗಡೆ ಏನು ಇಲ್ಲಿ ಮುಂದೆಗಡೆ ನೀರಿದೆ, ಇಲ್ಲಿ ಆಟ ಆಡ್ಬೋದು. ಚೆನ್ನಾಗಿದೆ ಗುರು. ಆರು ಸಂಗಮಕ್ಕೆ ಹೋಯ್ತು ಅಂದರೆ ಆರಾಮಾಗಿ ಒಂದು 2 hours, 1 hour, 2 hour spend ಮಾಡ್ಬೋದು. ಚೆನ್ನಾಗಿದೆ. ಇನ್ನೇನಾರ ಈಜು ಗೀಜು ಹೊಡಿಬೋದು, ಇಲ್ಲ ಅಂದರೆ ಆಟ ಆಡಬೇಕು ಅಂತ ನೀರು ಇಳಿದ್ಬಿಟ್ರೆ ಮಸ್ತಾಗಿರುತ್ತೆ. ಸೊ ಇವರೇನೋ ಹುಡುಕ್ತವ್ರೆ ಅನ್ಕೊಂಡ್ರೆ ಏನು ಇಲ್ಲಪ್ಪ. ಇವರು ಆಟ ಆಡ್ಬೇಕಾದ್ರೆ ನನ್ನ ತಂಗಿದೊಂದು ಕಾಲುಂಗ್ರದ್ದು ಪಿಲ್ಲಿ ಕಳೆದೋಗ್ಬಿಡುತ್ತೆ. ಹುಡುಕ್ತಾರೆ ಹುಡುಕ್ತಾರೆ ಹುಡುಕ್ತಾರೆ, ಭಯಂಕರ ಹುಡುಕ್ತಾರೆ ಗುರುವೆ, ಯಾರು ಕೊನೆಗೂ ಸಿಗೋದಿಲ್ಲ. ಸೊ ಹೆಂಗೆ ಹುಡುಕ್ತಾರೆ ಅಂತ ಒಳ್ಳೆ ಕಾಮಿಡಿಯಾಗಿರುತ್ತೆ ವಿಡಿಯೋ. ಬನ್ನಿ, ಅದನ್ನು ನೋಡ್ಕೊಂಡು ಬರೋಣ, ಒಂದು ಸ್ವಲ್ಪ ಎಂಜಾಯ್ಮೆಂಟ್ ಆಗುತ್ತೆ. ಆಫ್ಟರ್ ಮಾತಾಡೋಣ. ನಾವು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಹುಡ್ಕೋದಿಕ್ಕೆ. ಬಟ್ ಅದ್ರ ಬದಲು ನನಗೆ ಶಿವಲಿಂಗ ಥರ ಇರೋ ಒಂದು ಕಲ್ಲು ಬೇರೆ ಸಿಗುತ್ತೆ. ಸೊ ಅದನ್ನೇ ತಗೊಬಂದು ಪ್ರತಿಷ್ಠಾಪನೆ ಮಾಡ್ಬಿಟ್ಟು ಬಂದಿದ್ದೀನಿ.
ಸಿಗಬೇಕು ಅಂತಿದ್ರೆ ಎಲ್ಲಿದ್ರೂ ಸಿಗುತ್ತಪ್ಪ, ಸಿಗಬಾರ್ದು ಅಂತಿದ್ರೆ ಎಲ್ಲಿದ್ರೂ ಸಿಗೋದಿಲ್ಲ. ಸೊ ಸಿಗೋದು ಬಿಡೋದು ನಮ್ಮ ಹಣೆ ಬರಕ್ಕೆ ಬಿಟ್ಟಿದ್ದು, ಪ್ರಯತ್ನ ಪಡೋದು ನಮ್ಮ ಕರ್ತವ್ಯ. ಹಂಗಾಗಿ ಇವರು ಕಳೆದೋದ್ಮೇಲೂ ಅದು ಹರಿಯೋ ನೀರು ಅದು ಅದರಲ್ಲೂ ಬಿಟ್ಟಿಲ್ಲ. ಭಯಂಕರ 1 ಅವರ್ ಅದನ್ನೇ ಹುಡುಕ್ತಾರೆ. ಸೊ ಕೊನೆಗೆ ಸಿಗಲ್ಲ ಅಂತ ಗೊತ್ತಾಗಿ ಬರ್ತಾರೆ. ಹುಡ್ಕೋದಿದೆಯಲ್ಲ ಅವ್ರದ್ದು ಕಾಮಿಡಿ, ಅದು ಒಳ್ಳೆ ಕೂಳಿಯಾಗಿತ್ತು ಮಾತ್ರ. ಅಂಕಲ್ಗಳು ನೋಡಿ, ಅಂಕಲ್ಗಳು ಆರಾಮಾಗಿ ಟ್ರೆಕ್ಕಿಂಗ್ ಬಂದ್ಬಿಟ್ಟಿದ್ದಾರೆ. ಬಟ್ ಏನಂದ್ರೆ ಗುರು, ಚೆನ್ನಾಗಿದೆ ಗುರು. ಒನ್ ಡೇ ಪ್ಲಾನಿಂಗಲ್ಲೆಲ್ಲ ಈ ಕಡೆ ಹೋಗಿ ಬರ್ತೀವಿ ಅಂದ್ರಂತೂ ಮಸ್ತಾಗಿದೆ, ಹೋಗಿ ಬರ್ಬೋದು, ಬೋರ್ ಅನ್ಸೋದಿಲ್ಲ. ಮತ್ತು ಅಲ್ಲೊಂದು ಪಾಯಿಂಟ್ ಕೂಡ ಇದೆ, ಪೀಕ್ ಪಾಯಿಂಟ್ ಥರ. ಸೊ ಅಲ್ಲಿ ಫೋಟೋ ಸೆಲ್ಫಿಗೆಲ್ಲ ಮಸ್ತಾಗಿದೆ, ಚೆನ್ನಾಗಿತ್ತು. ಇವರು ನೀರೊಳಗೆ ನೀರೇ ಹುಡ್ಕೋಕ್ಕಾಗಲ್ಲ, ಇನ್ನು ನೀರೊಳಗಡೆ ಕಳೆದೋಗಿರೋ ಕಾಲುಂಗುರ ಹುಡುಕ್ತವ್ರೆ. ಸೊ ನನಗೆ ಅವಾಗಲೇ ಗೊತ್ತಿತ್ತು ಭ್ರಮೆ ಇದು ಸಿಗೋದು ಅಂತ. ಆದರೂ ನಾವು ಸಾಹಸ ಮಾಡ್ಮ ಅಂದ್ಬಿಟ್ಟು ಬಿದ್ದು ಪದ್ದು ಓಡೋಗಿ ನೋಡ್ತೀನಿ. ಬಟ್ ಅವರಷ್ಟು ಓಡೋಕ್ಕೆಲ್ಲ ಹೋಗಿ ಹುಡ್ಕೋದಿಲ್ಲ, ಮೇಲೆ ಮೇಲೆ ಒಂದು ರೌಂಡ್ ಹುಡ್ಕಾಡ್ತೀನಿ, ಕೊನೆಗೂ ಸಿಗೋದಿಲ್ಲ ಅಂತ ಗೊತ್ತಾಗುತ್ತೆ. ಆಮೇಲೆ ಅವರೂ ಬರ್ತಾರೆ, ನಾನು ನನ್ನ ಪಾಡಿಗೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ. ಸೊ ನಮ್ಮ ಪ್ರಯತ್ನ ಒಂದ್ಸಲ ನೋಡೋಣ ಅಂದ್ಬಿಟ್ಟು ಒಂದು ರೌಂಡು ಸರ್ಚ್ ಮಾಡ್ತೀವಿ, ವರ್ಕೌಟ್ ಆಗೋದಿಲ್ಲ ಗುರು. ಕೊನೆಗೆ ನೋಡಿ ಏನು ಸಾಹಸ ಮಾಡ್ತಾರೆ ಅಂತ, ಭಯಂಕರ ಸಾಹಸ ಮಾಡ್ತಾರಪ್ಪ. ಪುಣ್ಯ ಏನಂದ್ರೆ ಗುರುವೇ, ಅದು ಬೆಳ್ಳಿದಾದದಕ್ಕೆ ಓಕೆ, ಅಪ್ಪಿ ತಪ್ಪಿ ಗೋಲ್ಡ್ ಆಗಿಬಿಟ್ಟಿದ್ರೆ ಅಷ್ಟೇ ಕತೆ, ಅಲ್ಲೇ ಟೆಂಟ್ ಹಾಕ್ಬಿಡ್ತಿರ್ಲಿಲ್ಲ ನನ್ನ ತಂಗಿ ಅಂತೂ. ಅದೃಷ್ಟವಶ ಗೋಲ್ಡ್ ಬಿದ್ದಿರಲಿಲ್ಲ, ಕಾಲಲ್ಲಿದ್ದರಿಂದ ಕಳ್ಕೊಬಿಟ್ಟಿತ್ತು, ಬೆಳ್ಳಲ್ಲಿರೋದು ಕಳ್ಕೊಂಡಿರಲಿಲ್ಲ. ಏ ಈ ಅಮ್ಮ ಅಂತೂ ದುರ್ಬಿನ್ ಹಾಕ್ಬಿಟ್ಟಿದ್ದಾಳೆ ಒಳಗಡೆಗೆ. ಅವ್ರು ಹುಡುಕ್ತಿದ್ದು ನೋಡಿ ಪಕ್ಕ ಇವರು ಹುಡ್ಕೋ ಗಂಟೆ ಎದ್ದೇಳೋದಿಲ್ಲ ಅನ್ಬೇಕು, ಆ ರೇಂಜ್ ಹುಡುಕ್ತಾಯಿದ್ರು. ಇವನು ನಮ್ಮ ಶಿಷ್ಯ ಅಂತೂ ತಕೋಗಿ ನಾನು ಮಡಗಿರೋ ಪ್ರತಿಷ್ಠಾಪನೆ ಶಿವಂಗೆ ಹೋಮ ಅಭಿಷೇಕ ಮಾಡಾಕ್ಬಿಡ್ತಾನೆ. ಹುಡುಕಿ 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 ಎಷ್ಟಾಗುತ್ತಷ್ಟು ಹುಡುಕಿ ಬೇಜಾರಾದ್ಮೇಲೆ ಎದ್ದು ಆಚ್ಕೋಗಿ. ಅಂಕಲ್ಗಳು ಟೆನ್ಷನ್ ಆಗ್ಬಿಟ್ಟು ನೋಡ್ತಾ ಇರ್ತಾರೆ, ಏನಪ್ಪ ಈ ರೇಂಜ್ ಹುಡುಕ್ತಾರಲ್ಲ, ಚಿನ್ನದ ಏನಾರು ಕಳ್ದಾಕೊಂಡ್ರ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ ಗುರು, ಹಣೆ ಬರ ಅದು. ಚಿನ್ನ ಆದರೂ ಅಷ್ಟೇ, ಡೈಮಂಡ್ ಅಷ್ಟೇ, ಬೆಳ್ಳಿ ಆದರೂ ಅಷ್ಟೇ, ಸಿಗಬೇಕು ಅಂತ ಇದ್ದರೆ ಸಿಗುತ್ತೆ, ಸಿಗಬಾರ್ದು ಅಂತ ಇದ್ದರೆ ಸಿಗೋದಿಲ್ಲ. ನಾವು ಹುಡ್ಕೋಕೆ ಹೋದಕ್ಕೆ ನಂಗೆ ಹೆಂಗೋ ದೇವ್ರ ದಯಿಂದ 10 ಪೈಸದ್ದು ಸಿಕ್ತಪ್ಪ. ಅಂದರೆ ಅಲ್ಲಿ 10 ರೂಪಾಯಿನ ಕಾಯಿನ್ ಸಿಕ್ಕಿದ್ರು ಖುಷಿ ಆಗ್ತಿರಲಿಲ್ಲ, ಯಾಕಂದರೆ ಅವು ಆಟೋಮೆಟಿಕ್ ಎಲ್ಲಂದ್ರಲ್ಲಿ ಸಿಗ್ತವೆ. ಆದ್ರೆ 10 ಪೈಸೆ ಸಿಗೋದು ಭಾರಿ ಕಷ್ಟ. ನಂಗೆ 10 ಪೈಸೆ ಸಿಕ್ಕಿದ್ದೆ ಖುಷಿ ಆಗ್ಬಿಟ್ಟಿತ್ತು. ನೀರು ಮಾತ್ರ ಹರಿತೈತಲ್ವ, ಸಕ್ಕತ್ತಾಗಿತ್ತು ಗುರು, ನೀರು ಚೆನ್ನಾಗಿತ್ತು, ತೊಂದರೆ ಇಲ್ಲ, ಆರಾಮಾಗಿ ಆಟ ಆಡ್ಬೋದಿತ್ತು. ಇವರು ಪಾಪಚ ಆಟ ಆಡೋದ್ಕಿಂತ ಜಾಸ್ತಿ ಕಾಲುಂಗ್ರದ್ದು ಪಿಲ್ಲಿ ಹುಡ್ಕೋದೇ ಆಯ್ತಪ್ಪ. ಏನು ಅಲ್ಲೇನು ನಿಂತ್ಕೊಂಡ ಇರುತ್ತಾ, ಹೊಸಿ ಕಲ್ಲಿರ್ತಾವ, ಮುಳುಗೋಗಿರುತ್ತೆ ಕಲ್ಲೊಳಗಡೆ.
ನಮ್ಮ ಅಕ್ಕ ಅಂತೂ ಬಿದ್ದು ಪದ್ದೆಲ್ಲ ಹುಡ್ಕಾಡಿ ಸುಸ್ತಾಗಿ ಮ್ಯಾಕೆ ಬಂದ್ಬಿಡ್ತಾರೆ ಸ್ಯಾರಿನ ತ್ಯಾಮ ಮಾಡ್ಕೊಂಡು. ನನ್ನ ತಂಗಿ ಪಾಯಿ ಎದ್ದೇ ಬರೋಲ್ಲ, ಅಲ್ಲೇ ಹುಡ್ಕಾಡ್ತಾ ಇರ್ತಾಳೆ. ಸೊ ಇವ್ರದ್ದೇ ಒಂದು ದೊಡ್ಡ ಕತೆ ಹೋಗಿತ್ತು ನಮ್ಮದು. ಇಲ್ಲಿ ಬಂದು ಲೊಕೇಶನ್ ನೋಡೋದಕ್ಕಿಂತ ಜಾಸ್ತಿ ಅವರು ಕಾಲುಂಗ್ರ ಪಿಲ್ಲಿ ಹುಡ್ಕೋದು ನೋಡೋದೇ ಆಗಿತ್ತು. ಪಾಪ ಛೇ, 1 ಅವರ್ ಆಟ ಆಡ್ತಾರೆ, 1 ಅವರ್ ಆಡೋದಿಲ್ಲ ಅವರು, ಹಾಫ್ ಆನ್ ಅವರ್ ಆಟ ಆಡ್ತಾರೆ, 1 ಅವರ್ ಕಾಲು ಪಿಲ್ಲಿ ಹುಡುಕ್ತಾರೆ. ಇದು ಸಂಗಮದಲ್ಲಿರುವಂಥ ಲೊಕೇಶನ್ನು. ಸೊ ಸುತ್ತಮುತ್ತ ಮರ ಇದೆ, ಆ ಕಡೆ ಒಂದು ಟೆಂಪಲ್ ಕೂಡ ಇದೆ. ಇಲ್ಲಿ ನೀರು ಜಾಸ್ತಿ ಬರ್ಬೇಕಾದ್ರೆ ಇನ್ನೂ ಸಖತ್ತಾಗಿರುತ್ತೆ ನೋಡೋದಕ್ಕೆ ಲೊಕೇಶನ್ ಅಂತೂ. ಬಟ್ ಇವಾಗ್ಲೂ ಏನು ತೊಂದರೆ ಇಲ್ಲ ಗುರು, ಚೆನ್ನಾಗಿದೆ. ಅಲ್ಲೇನಂದ್ರೆ ಫಾರೆಸ್ಟರೆಲ್ಲ ಇರೋದ್ರಿಂದ ಹಗ್ಗ ಎಲ್ಲ ಹಾಕಿ ಕಟ್ಬಿಟ್ಟಿರ್ತಾರೆ ಮುಂದೆ, ಅದಕ್ಕೆ ಮುಂದಕ್ಕೋರು ಉಗೀತಾರೆ. ಇಲ್ಲಿ ನಾವು ಕುಂಡ್ರಿಸಿರೋ ಶಿವನ ಇವರು ಬಿಟ್ಟಿದ್ರೆ ಅವತ್ತೊಂದು ದಿನ ಬೇಕಾದ್ರೆ ಗುಡಿ ಕಟ್ಬಿಡ್ತಿದ್ರು. ನಮ್ಮ ಶಿಷ್ಯ ಅಂತೂ ಇರಬಾರು ನೀರೆಲ್ಲ ತಗೊಬಂದು ಅಲ್ಲಿಗೆ ಸುರಿತಾನೆ. ಅವನು ತೊಳ್ಕೊತಾನೆ, ದೇವ್ರನ್ನೂ ತೊಳಿತಾವನೆ. ಶಿವನ್ನೂ ತೊಳಿತಾನೆ, ಅವನು ಕುಡಿತಾನಪ್ಪ ಅಲ್ಲಂತ ನೀರು. ಆದ್ರೂ ಚೆನ್ನಾಗಿತ್ತು ಗುರು, ಈ ಥರ ಫ್ಯಾಮಿಲಿ ಜೊತೆಲಿ ಟ್ರಿಪ್ ಹೋಯ್ತು ಅಂದರೆ ಒಂದು ಎಂಜಾಯ್ಮೆಂಟ್ ಇರುತ್ತಪ್ಪ. ಓಕೆ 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 ಅನ್ನೋ ಥರನೇ. ನಮ್ಮ ಶಿಷ್ಯ ಅಂತೂ ಅಭಿಷೇಕ ಮಾಡೋದೇ ಮಾಡೋದು, ಪೂಜಾರಿಗಳು ಹಿಂಗೆ ಮಾಡೋದಿಲ್ಲ, ಆ ರೇಂಜಿಗೆ ಮಾಡಿದ್ದಾರೆ. ಸೊ ಅದ್ಯಾವುದಂದರೆ ನನಗೆ ಸಿಕ್ಕಿತ್ತಲ್ಲ ಕಲ್ಲು, ಅದೇ ಕಲ್ಲು ತಗೊಬಂದು ಶಿವನ್ ಮಾಡಿಬಿಟ್ಟೆ ನಾನು. ಇವರು ಮೇಡಮ್ ಹುಡುಕ್ತಾನೆ ಇದ್ದಾರೆ ಇನ್ನೂ. ಓಹೋ, ಇವರಂತೂ ಬಿಡೋದೇ ಇಲ್ಲ ಇಂಜಿನಿಯರು. ಇವರು ಸಿವಿಲ್ ಇಂಜಿನಿಯರ್, ಕೆಳಗಡೆನೇ ಸ್ಕೆಚ್ ಹಾಕ್ತಾ ಇದ್ದಾರೆ. ಬಟ್ ಏನಂದರೆ ಸಿಗೋದಿಲ್ಲ ಗುರುವೇ, ಸಿಗೋದಿಲ್ಲ. ಅಂಕಲ್ಗಳು ಟೆನ್ಷನಾಗಿ ಹುಡ್ಕೋ ಕೆರಿಕೊಬಿಟ್ಟಿದ್ದಾರೆ, ಏನಮ್ಮ ಅದು ಅನ್ಕೊಂಡಿದ್ದೆ. ಅಯ್ಯೋ, ಇವರಿಬ್ರು ಕಾಮಿಡಿ ಅಂತ ನೋಡಂಗಿಲ್ಲ ಬುಡಂಗಿಲ್ಲ. ಈ ಕಡೆ ಬಂದೇನ್ರಿ ಈ ಕಡೆ, ಆ ಕಡೆ ಬಂದೇನ್ರಿ ಆ ಕಡೆ, ಯಾವ ಕಡೆ ಹೇಳ್ತಾರೋ ಆ ಕಡೆ ಎಲ್ಲ ಹುಡ್ಕಾಡವ್ರ ಪಾಪಚ್ಚ. ಅಪ್ಪಿ ತಪ್ಪಿ ಗೋಲ್ಡ್ ಏನಾರ ಹೋಗ್ಬಿಟ್ಟಿತ್ತು ಇಲ್ಲ ಅಂದಿದ್ರೆ ಅಡ್ಲಾಗಿ ಇದನ್ನೇ ಕಟ್ಬಿಡ್ತಿದ್ರೇನೋ, ದೇವ್ರಿ ಥರ ಕಟ್ಬಿಟ್ಟದೆ ನೀರನ್ನೇ ಅಡ್ಡಿ ಹಾಕ್ಬಿಡ್ತಿದ್ರು. ಇವನ್ ನಮ್ಮ ಶಿಷ್ಯ ಅಂತ ಕುಣ್ದದ್ದೆ ಕುಪ್ಳಿಸದ್ದೆ, ಇರ್ಬಾರ ಕಲ್ಲೆಲ್ಲ ತೆಗೆದು ನೀರೊಳಗೆ ಎಸ್ತದ್ದೆ. ನಮ್ಮ ಶಿಷ್ಯ ಕಲ್ಲು ಎತ್ಕೊಡ್ತಾನೆ, ಬಾಮ ಇದೆ ಕಲ್ಲು ಎಸಿತಾನೆ. ಏ ಮಡ್ಗ ಮಡ್ಗ ಮಡ್ಗ, ಆ ಪಾಟಿದಲ್ಲಿ ಏನಕ್ಕೆ ಮಡ್ಗಲಿ? ಹಾಂ, ಚಿಕ್ಕ ಚಿಕ್ಕಿನ ವಯಸ್ಕ ಆಟ ಆಡ್ರಪ್ಪ, ದೊಡ್ಡಿನವೆಲ್ಲ ಎಸ್ದು ನೀರೆಲ್ಲ ಮಾಲಿನ್ಯ ಮಾಡಿ ಕಲ್ಲೆಲ್ಲ ತುಂಬಿ ಮುಚ್ಚಾಕ್ಬೇಡಿ. ಇವನೆಲ್ಲ ಹೋಗ್ತಾವನೆ. ಓ, ಇವರು ಬ್ರೀಫಿಂಗ್ ಮಾಡ್ತಾ ಇದ್ದಾರಪ್ಪ ಬಂದು.
ಹುಡುಕೋರೆ ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಇಬ್ಬರು ಸರ್ಚಿಂಗ್ ಇಂಜಿನಿಯರ್ಗಳು ಮೇಲೆ ಬರ್ತಾ ಇದ್ದಾರೆ. ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟದ್ದೆ. ಬಟ್ ಏನಂದ್ರೆ ಗುರು, ಒಳ್ಳೆ ಕೂಳಿ ಆಗಿತ್ತು. ಅದ್ರಲ್ಲಿ ನಮ್ಮ ಶಿಷ್ಯಂದೇ ಅರ್ಧ ಕೂಳಿ ಆಗಿತ್ತು. ಇರ್ಬಾರ ಕಲ್ಲೆಲ್ಲ ಎಸ್ಕೊಂಡು ಸಿಗೋಂಗಿಲ್ಲ ನೀರು ಇಕ್ಕೊಂಡು. ಯಾರು ಎಂಜಾಯ್ ಮಾಡಿದ್ರೋ ಇಲ್ವೋ, ನಮ್ಮ ಶಿಷ್ಯ ಅಂತೂ ಒಳ್ಳೆ ಎಂಜಾಯ್ ಮಾಡಿದ. ಬಟ್ ಇಲ್ಲೇನಂದ್ರೆ ಇಲ್ಲೆಲ್ಲ ನೀರು ಇರುತ್ತೆ ಗುರು, ಫುಲ್ಲು ನೀರು ಹೋಗ್ಬೇಕಾದ್ರೆ ಇಲ್ಲೆಲ್ಲ ತುಂಬಿರ್ತೀವಿ. ಖಾಲಿ ಜಾಗ ಏನು ಕಾಣ್ತಿದೆ ಬರ್ಡು, ಇಲ್ಲೆಲ್ಲ ನೀರು ತುಂಬಿರುತ್ತೆ. ನಾನು ಲಾಸ್ಟ್ ವೀಡಿಯೋ ಒಂದು ಅಪ್ಲೋಡ್ ಮಾಡಿದ್ನಲ್ಲ, ಅದರಲ್ಲಿ ನೋಡಿ, ಅದು ಫುಲ್ಲು ನೀರಿದ್ದ ಟೈಮು. ಸೊ ಚೆನ್ನಾಗಿದೆ ಗುರು, ಒಂದು ರೇಂಜಿಗೆ ನೇಚರೆಲ್ಲ ಚೆನ್ನಾಗಿದೆ. ಸೊ ಇದೇನಂದರೆ ಆಫ್ಟರ್ನೂನ್ ಟೈಮ್ ಹೋಯ್ತು ಅಂದರೆ ಒಂದು ರೌಂಡು ಈಜು ಹೊಡ್ಕೋಬೋದು ಒಳಗಡೆ ಹೋಗಿ, ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಮಾತ್ರ. ಬಟ್ ಜೊತೆಗೆ ಇನ್ನೊಂದು ಏನಂದರೆ ನೀರು ಕೂಡ ಚೆನ್ನಾಗಿದೆ, ಅಷ್ಟೇ ಫ್ರೆಶ್ ಆಗಿದೆ. ಸದ್ಯಕ್ಕೆ ಯಾವುದೇ ಹಾವು ಮೋಸ್ಟ್ಲಿ ಆ ಥರ ಏನು ಕಾಣಿಸೋದಿಲ್ಲ. ಆದರೂ ಹುಷಾರಾಗಿರ್ಬೇಕು. ಏನಕ್ಕೆ ಅಂದರೆ ಇದು ಹರಿಯೋ ನೀರಾಗಿರೋದ್ರಿಂದ ಇವೆಲ್ಲ ಹೇಳೋಕ್ಕಾಗಲ್ಲ, ಯಾವಾಗ ಬೇಕಾದ್ರೂ ಇವ್ರು ಬರ್ಬೋದು ಹೋಗ್ಬೋದು. ಬಟ್ ಆದಷ್ಟು ಅಲರ್ಟಾಗಿ ಹುಷಾರಾಗೇ ಇರಬೇಕಪ್ಪ. ನಾವು ರೌಂಡ್ ಹಾಕಿ ಹಾಕಿ ಸಾಕಾಯ್ತು ಇವ್ರಿಗೆಲ್ಲ ಬುದ್ಧಿವಾದ ಹೇಳಿ ಹೇಳಿ ನಮಗಿರೋ ಬುದ್ಧಿನೇ ಖಾಲಿಯಾಗಿ ಹೋಗ್ಬಿಡ್ತು ಮಾತ್ರ. ಆದ್ರೂ ಚೆನ್ನಾಗಿದೆ. ನಮ್ಮ ಶಿಷ್ಯ ಅಂತ ಇರ್ಬಾರ ಕಲ್ಲೆಲ್ಲ ನೀರೊಳಗೆ ಎಸ್ತಾಕ್ಬಿಟ್ಟವನೆ. ನೀರು ಗೀರು ತುಂಬಿಸ್ತಾನೆ, ಯಾವುದೋ ಇದ್ರದ್ದು ಕಾಗೆ ಕತೆ ಕೇಳ್ಕೊಬಿಟ್ಟವನೆ, ಕಲ್ಲಾಕೋರು ನೀರು ಮೇಲೆ ಬತ್ತೆ ಅಂತ. ಸೊ ಪಿಲ್ಲಿ ಹುಡುಕಿ ಬೇಜಾರಾಗಿ ಕೊನೆಗೆ ಸೆಲ್ಫಿ ತಗೊಳ್ತಾ ಇದ್ದಾರೆ. ಆದ್ರೆ ಇವ್ರದಂತೂ ಹೆವಿ ಕಾಮಿಡಿ ಮಾತ್ರ. ಅಂಕಲ್ ಫ್ರೆಂಡ್ ಹೋಗಿ ಅಲ್ಲಿ ಕುಂತ್ಬಿಟ್ಟಿದ್ದಾರೆ ಆರಾಮಾಗಿ. ಅವ್ರು ಯಾರು ಅಂತ ಗೊತ್ತಿಲ್ಲ, ಬಟ್ ನಮ್ಮ ಥರನೇ ಅವರೂ ಹಿಂಗೆ ಸುತ್ಕ ಬಂದಿರ್ತಾರೆ ಟ್ರೆಕ್ಕಿಂಗ್ ಥರ. ಬಟ್ ಏನಂದ್ರೆ ನೇಚರ್ ಐತಲ್ಲ ಗುರು, ಚಿಂದಿಯಾಗೈತೆ ಗುರು, ಸೂಪರ್ ಗುರು, ನೆಮ್ಮದಿ ಮಾತ್ರ ಅಲ್ಲಂತೂ. ಸೊ ಏನಾರ ಬೋರಿಂಗ್ ಆಗಿತ್ತು, ಬೇಜಾರಾಗಿತ್ತು ಅಂದ್ರೂ ಆರಾಮಾಗಿರ್ಬೋದು. ಇವನ್ ಶಿಷ್ಯಂಗೆ ಏನಾರ ಅಪ್ಪಿ ತಪ್ಪಿ ಈಜು ಬಂದ್ಬಿಟ್ಟು ರೀತಿಯಿಂದ ತಗೊಂಡೋಗ್ಬಿಡೋನು. ಸೊ ಈಜು ಬರದೇ ಇರೋದ್ರಿಂದ ಅಲ್ಲೇ ಇದ್ದಾನೆ. ಇವರೆಲ್ಲ ಹುಡ್ಕಾಡಿ ಬೇಜಾರಾಗ್ಬಿಟ್ಟು ಆತಾಗೆ ಈಜೊಡಿ ಕೆರೆ ಕಂಡ್ರೆ ಸಿಗೋದಿಲ್ಲ ಬಿಡು ಕೊನೆಗೂ ಅಂತ. ಸೊ ಬನ್ನಿ ನಾವು ವಾತಾವರಣ ನೋಡೋಣ. ಬಂದಿರೋದೇನಕ್ಕೆ? ಸುತ್ತಾಡೋಕ್ಕೆ, ಎಂಜಾಯ್ ಮಾಡೋದಕ್ಕೆ. ಸುತ್ತಾಡ್ಕೊಂಡು ಸುತ್ತ ಇರೋ ನೇಚರ್ ನೋಡೋದ್ರೇ ಎಂಜಾಯ್ಮೆಂಟ್ ಆಗುತ್ತೆ. ಏ ನೇಚರ್ ಅಂದ್ರೆ ಅವರಲ್ಲಪ್ಪ, ಅವರೇನೋ ಲವರ್ಸ್ಗಳು ಪಾಪ. ಈ ಕಡೆ ಈ ಕಡೆ, ಹಾಂ ಇದು ನೇಚರ್. ಇದನ್ನ ನೋಡ್ಕೊಂಡು ಕಣ್ ತುಂಬ್ಕೊಂಡ್ರೆ ಸಾಕು, ಅವರನ್ನೇನು ನೋಡ್ಕೊಳ್ಳೋದು ಬೇಡ. ಆದರೂ ಏನಂದರೆ ಗುರು ಚೆನ್ನಾಗಿತ್ತು. ಸೊ ನೀವು ಈ ಕಡೆ ಹೋದರೆ ಅಕ್ಕಪಕ್ಕ ಒಳ್ಳೊಳ್ಳೆ ಪ್ಲೇಸ್ಗಳಿದೆ. ಯಾವುದು ಈ ಕನ್ಪುರ ಸೈಡಿಂದ ಹೋದಾಗ, ಜೊತೆಗೆ ಆರೋಳಿ ಹತ್ರ ಹೋಗ್ಬೇಕಾದ್ರೆ ಪಿರಮಿಡ್ ಕೂಡ ಇದೆ ಬುದ್ಧಂದು. ಅಲ್ಲಿ ಹೋದ್ರೂ ಇನ್ನೂ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಚೆನ್ನಾಗಿದೆ. ಅಲ್ಲಿ ಪಾರ್ಕಿಂಗ್ ಒಂದು 5 ರೂಪಾಯಿ 10 ರೂಪಾಯಿ ತಗೊಳ್ತಾರೆ, ಬಿಟ್ಟರೆ ಇನ್ನೇನು ಇರೋದಿಲ್ಲ. ಟೂ ವೀಲರ್ಗೆ ಒಂದು 10 ರೂಪಾಯಿ ತಗೊಳ್ತಾರೆ. So one day trekking planning ಏನಾರ ಮಾಡಿದ್ರಿ ಬೆಂಗಳೂರು ಸೈಡಿಂದ ಅಂದರೆ ಆರಾಮಾಗಿ ಈ ಕಡೆ ಹೋಗಿ ಸುತ್ತಾಡಿ ಬನ್ನಿ.
ನಿಯರ್ ಕನಕಪುರ ಸೈಡ್ ಇರೋರಿಗೆಲ್ಲನೂ ಬೆಸ್ಟು ಲೊಕೇಶನ್ ಇದೆ ಗುರು. ಒಂದು ರೇಂಜ್ಗೆ ಎಷ್ಟು ಇದೆ ಅಂದರೆ ಸಂಗಮಗೆ ಹೊಂಟೋಗ್ಬಿಡ್ಬೋದು. ಸಂಗಮ ಡೈರೆಕ್ಟ್ ಹೋಗ್ಬಿಟ್ಟದ ಒಂದು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ ಚುಂಚು ಫಾಲ್ಸ್ಗೆ ಹೋಗಿ, ಚುಂಚು ಫಾಲ್ಸಿಂದ ಏನು ಮೆಕೆಗೆ ಹೋಗ್ಬಿಡಿ, ಮೆಕೆದಾಟ್ಗೆ ಹೋಗ್ಬಿಟ್ಟದ್ದೆ. ಅಲ್ಲಿಂದ ಬರ್ಬೇಕಾದ್ರೆ ಶಿವರಾಜಪ್ಪ ಬೆಟ್ಟಕ್ಕೆ ಹೋಗ್ಬೋದು. ಇಲ್ಲ ನೀವು ಡೇ ಮಾರ್ನಿಂಗ್ ಟೈಮ್ ಬ್ಯಾಂಗ್ಳೂರು ಸೈಡಿಂದ ಬರ್ತೀವಿ ಅಂದರೆ ಪಿರಮಿಡ್ ನೋಡ್ಕೊಂಡದ್ದೆ ಸಂಗಮಕ್ಕೆ ಹೋಗ್ಬೋದು. ಸೊ ಒಂದು ಐದಾರು ಪ್ಲೇಸ್ ಕವರ್ ಮಾಡ್ಬೋದು. ಇನ್ನೂ ಸ್ವಲ್ಪ ಮುಂದೆ ಹೋಯ್ತು ಅಂದರೆ, ಮುಂದೆ ಅಂದರೆ ಅಲ್ಲಲ್ಲ, ಮ್ಯಾಲ್ಗೆಲ್ಲ ಕೆಳಗೆ ಬಾ. ಮುಂದೆ ಹೋಯ್ತು ಅಂದರೆ ಇದಕ್ಕೆ ಹೋಗ್ಬೋದು ನೋಡ್ರಪ್ಪ, ಕಬ್ಬಾಳಮ್ಮಂಗೆ ಹೋಗ್ಬೋದು. ಸೊ ಒಳ್ಳೊಳ್ಳೆ ಜಾಗ ಇದೆ ಗುರು. ಒಳ್ಳೊಳ್ಳೆ ಜಾಗ ಅಂದರೆ ಒಂದು ರೇಂಜಿಗೆ ನೋಡ್ಬೋದು ಅನ್ನೋಂಥ ಜಾಗ ಇದೆ ಈ ಸೈಡ್ಗೆ ಹೋದಾಗ. ಇನ್ನು ಮಳವಳ್ಳಿಯಿಂದ ಆ ಸೈಡ್ ಕೊಳ್ಳೇಗಾಲ ಸೈಡೆಲ್ಲ ಹೋಯ್ತು ಅಂದರೆ ಗಗನಚುಕ್ಕಿ, ಭರಚುಕ್ಕಿ, ಬಿಳಿರಂಗಸ್ವಾಮಿ ಬೆಟ್ಟ, ತಲಕಾಡು ಮತ್ತು ಇದೆಲ್ಲ ಇದೆ. ಒಂದು ರೇಂಜ್ಗೆ ಆ ಕಡೆನೂ ಒಳ್ಳೊಳ್ಳೆ ಪ್ಲೇಸ್ಗಳಿದೆ. ಸೊ ಕವರ್ ಮಾಡಬೇಕು ಅಂದರೆ ಹೋದಾಗ ಆ ಕಡೆ ಒಂದೇ ಪ್ಲೇಸ್ ನೋಡ್ಕೊ ಬರೋದಕ್ಕಿಂತ ಒಂದು ಮೂರ್ನಾಲ್ಕು ಪ್ಲೇಸ್ ಹೋಗಿರ್ತೀರ, ನೋಡ್ಕೊ ಎಂಜಾಯ್ ಮಾಡ್ಕೊ ಬನ್ನಿ. ಸೊ ನಾವು ಇಲ್ಲೊಂದೇ ಪ್ಲೇಸಲ್ಲೇನೋ ಹೋತ್ಲಾ ಹೊಡ್ಕೊಂಡು ಹೋದ್ವಿ. ನೆಕ್ಸ್ಟ್ ಎಲ್ಲಾರು ಹೋಯ್ತು ಅಂದರೆ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you so much watching for this video. Please keep support me. ಏನು ಜಾಸ್ತಿ ಇಲ್ಲಿ ಏನು ತೋರ್ಸೋಕ್ಕಾಗಿಲ್ಲ, ನೇಚರ್ ಅಷ್ಟೇ.